ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಕನ್ಯಾ ರಾಶಿಯ ಒಂದು ಶುಭ ಫಲದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕನ್ಯಾ ರಾಶಿ ಮಾತಿನಲ್ಲಿ ಶಕ್ತಿಯನ್ನು ಹೊಂದಿರುವಂಥ ಈ ರಾಶಿಯವರು ಸಮಾಜದಲ್ಲಿ ಲೆಕ್ಕಾಚಾರವನ್ನು ಮಾಡಿ ಬುದ್ಧಿವಂತಿಕೆಯಿಂದ ಜೀವನವನ್ನು ನಡೆಸುವಲ್ಲಿ ಹೆಚ್ಚು ಲಾಭವನ್ನು ಪಡೆಯಲಿದ್ದಾರೆ. ಕನ್ಯಾ ರಾಶಿ ಅಧಿಪತಿ 8ನೇ ಸ್ಥಾನದಲ್ಲಿ ಇರುವ ಕಾರಣ ಖರ್ಚುಗಳು ಹಾಗೂ ವೆಚ್ಚಗಳು ಅಧಿಕವಾದಂತಹ ಒಂದು ಹಣಕಾಸಿನ ತೊಂದರೆಗಳನ್ನು ಅನುಭವಿಸುವಂಥ ವೇಳೆಯಾಗಿರುತ್ತದೆ. ಕನ್ಯಾ ರಾಶಿ 2ನೇ ಸ್ಥಾನದ ಅಧಿಪತಿ 7ನೇ ಸ್ಥಾನದಲ್ಲಿ ಉಚ್ಚವಾಗಿರುವ ಒಂದು ಸಂದರ್ಭದಲ್ಲಿ ಆರೋಗ್ಯ ಮತ್ತು ಆಹಾರದ ಕಡೆ ಸ್ವಲ್ಪ ಮಟ್ಟಿಗೆ ಗಮನವಿರಲಿ. ಕನ್ಯಾ ರಾಶಿಯ ಕುಟುಂಬದಲ್ಲಿ ಸಣ್ಣ ಪುಟ್ಟ ಒಂದು ವಿಷಯಗಳಿಗೆ ಜಗಳ ಬರುವಂತಹ ವೇಳೆಯಾಗಿರುತ್ತದೆ. ಕನ್ಯಾ ರಾಶಿ 3ನೇ ಸ್ಥಾನದಲ್ಲಿ ಚಂದ್ರನು ಬರುವ ಕಾರಣ ಮನಸ್ಸಿನಲ್ಲಿ ಅನೇಕ ವಿಷಯಗಳಿಗೆ ನೋವು ಉಂಟು ಮಾಡುವಂತಹ ಸಂದರ್ಭಗಳು ಆಗಿರುತ್ತದೆ. ಕನ್ಯಾ ರಾಶಿಯ 8ನೇ ಸ್ಥಾನದಲ್ಲಿ ಬುಧ ಮತ್ತು ಒಂದು ಸೂರ್ಯನ ಪ್ರವೇಶ ಆಗಿರುವ ಕಾರಣ ಬುಧಾದಿತ್ಯದಿಂದ ಪ್ರಯಾಣಗಳು ಹಾಗೂ ಇನ್ನಿತರ ವಿಷಯಗಳಿಗೆ ಗಮನಾರ್ಥವಾಗಿ ಹಣಕಾಸಿನ ಒಂದು ಕೆಲಸವನ್ನು ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಕನ್ಯಾ ರಾಶಿಗೆ ಈ ತಿಂಗಳು ಗ್ರಹಗಳ ಸಂಚಾರ ಕಡಿಮೆ ಫಲವನ್ನು ಹೊಂದಿರುವ ಕಾರಣ ಕೆಲಸ ಕಾರ್ಯದಲ್ಲಿ ಗಮನವಾಗಿ ಎಲ್ಲ ಕಾರ್ಯಗಳನ್ನು ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಪರಿಹಾರ: ಕನ್ಯಾ ರಾಶಿಗೆ ಗುರುವಿನ ಆಶೀರ್ವಾದ ಹೆಚ್ಚು ಬೇಕಾಗಿರುವ ಕಾರಣ ರಾಘವೇಂದ್ರ ದೇವಸ್ಥಾನಕ್ಕೆ ಪೂಜೆ ಕೊಡುವುದು ಉತ್ತಮವಾದಂಥ ಒಂದು ಫಲವನ್ನು ನೀಡಲಿದೆ. ಅದೃಷ್ಟವಾದ ವಾರ ಶುಕ್ರವಾರ, ಅದೃಷ್ಟವಾದ ಸಂಖ್ಯೆ 9, ಅದೃಷ್ಟವಾದ ಬಣ್ಣ ನೀಲಿ ಬಣ್ಣ. ಮುಂದಿನ ಸಂಚಿಕೆಯಲ್ಲಿ ತುಲಾರಾಶಿಯ ಬಗ್ಗೆ ನಿಮಗೆ ತಿಳಿಸಿಕೊಡುತ್ತೇನೆ. ನಮಸ್ತೆ.
If you like the video, please like, share and subscribe the channel. Thank you.